Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತು ಶ್ರಾವಣದ ಎರಡನೇ ಸೋಮವಾರ ಫ್ರೆಂಡ್ಸ. ನಮ್ಮ ಮನೆ ಹತ್ರ ಇರೋ ಗದಿಗೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕ ಮಾಡ್ತಾಯಿದ್ದವರು. ಸೊ ಬರೀ ದೇವಸ್ಥಾನದಲ್ಲಿ ಯಾವ ಥರ ಎಲ್ಲ ಅಭಿಷೇಕ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಾಗೇನೆ ನಾನು ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆ ಲೇಟಾಗಿ ಬಂದಿದ್ದೀನಿ. ಸೊ ಆಲ್ರೆಡಿ ಅಭಿಷೇಕ ಸ್ಟಾರ್ಟ್ ಆಗ್ಯದ. ಸೊ ಬರೀ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ.
ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಓಂ ಶಿತಿಕಂಠಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮರಾಯ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಪರಮಾತ್ಮನೆ ನಮಃ. ಓಂ ಸೋಮಸೂರ್ಯಾಗ್ಲೋಚನಾಯ ನಮಃ. ಓಂ ಹವಿಷೇ ನಮಃ. ಓಂ ಯಜ್ಞಪತಯೇ ನಮಃ. ಓಂ ಸೋಮಾಯ ನಮಃ. ಓಂ ಭಗವತೆ ನಮಃ. ಓಂ ಬ್ರಹ್ಮದಾಧಿಪಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಶಿವತರವೇ ನಮಃ. ಓಂ ಜಗದ್ಗುರುವೇ ನಮಃ. ಓಂ ಜಗದ್ಗುರುವೇ ನಮಃ. ಓಂ ವ್ಯೋಮಕೇಶಾಯ ನಮಃ. ಓಂ ಮಹಾಶಯನಕಾಯ ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತಯೇ ನಮಃ. ಓಂ ಸ್ಥಾನವೇ ನಮಃ. ಓಂ ನೈರುಜ್ಞಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಅಷ್ಟಮೂರ್ತಯೇ ನಮಃ. ಓಂ ಅನೇಕಾತ್ಮನೆ ನಮಃ. ಓಂ ಶಾಸ್ತಿಕಾಯ ನಮಃ. ಓಂ ಸಿದ್ಧವಿಗ್ರಹಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಕನ್ನಪರಸವೇ ನಮಃ. ಓಂ ಅಜಾಯ ನಮಃ. ಓಂ ಪಾಶವಿಮೋಚಕಾಯ ನಮಃ. ಓಂ ಮೃಡಾಯ ನಮಃ. ಓಂ ಪಶುಪತಯೇ ನಮಃ. ಓಂ ದೇವಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಅವ್ಯಾಯ ನಮಃ. ಓಂ ಪರಾಯ ನಮಃ.
ಮಂಗಲ ಮಾಡುವೆನು ಅಜ್ಜಯ್ಯಗೆ, ಮಂಗಲ ಮಾಡುವೆನು. ಭಕ್ತರು ಬೇಡಿದ ವರಗಳ ಕೊಡು ನೀ, ಭಕ್ತರು ಬೇಡಿದ ವರಗಳ ಕೊಡು ನೀ. ಉಲ್ಲಾಸದಿಂದ ಪಲ್ಲಕ್ಕಿಯೋಳು ಕುಳಿತು ಮಂಗಲ ಮಾಡುವೆನು ಅಜ್ಜ.
ನರಸಿಂಹ ಪಾರ್ವತಿ ಬೆಳಗುವಿನಾರುತಿ, ನರಸಿಂಹ ಪಾರ್ವತಿ ಬೆಳಗುವಿನಾರುತಿ, ಇದರಿಂದ ನಿಮಗೆ ಸದ್ಭಕ್ತಿ ನೋಡಿದೀರ, ಶ್ರೀ ಗುರು ಪರಮೇಶ್ವರನ ನೋಡಿದೀರ.
ಇನ್ನೊಂದು ಯಾರು ಹೇಳ್ತೀವಿ?
ಪೂಜಾ ಬಂದಿಲ್ಲನ?
ಭಕ್ತಿಯಲಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಾತಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದು ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ನಾನೇನೆಂಬುದು ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಹೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ.
ಆಗಲೇ ಭಕ್ತಿ ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯಾತ್ಮ.
ಗುಣವಿದ್ದಾಗಲೇ ಮಾಡಿ
ಮುಕ್ತಿ ಪಡೆಯಾತ್ಮ. ವನ ಮಾತಾಡಿದರೆಲ್ಲ ಶನಿ ಹರಿದು ಹೋಗುವುದೇ, ವನ ಮಾತಾಡಿದರೆಲ್ಲ ಶನಿ ಹರಿದು ಹೋಗುವುದೇ. ತ್ರಿಗುಣ ನೊಲಿಸುವುದು ಬಹುಕರ ಕಷ್ಟ ಆತ್ಮ, ತ್ರಿನಯ ನೊಲಿಸುವುದು. ಓಂ ಭೂರ್ಭುವಃ ಸ್ವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಫ್ರೆಂಡ್ಸ ನೋಡಿರಿ, ಇವಾಗ ಎಲ್ಲರೂ ಆರತಿ ಮಾಡ್ತಾಯಿದ್ದಾರೆ. ಏನಂತಂದ್ರೆ ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಬರೋದು ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ, ಹಾಗಾಗಿ ಅಭಿಷೇಕ ಮಾಡಬೇಕಾದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾನು ಬಂದಾಗ ಮಂಗಳಾರತಿ ಮಾಡ್ತಾಯಿದ್ರು.
ಸೊ ಸ್ವಲ್ಪ ಏನಾದರೂ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಏನಂತಂದ್ರೆ ಪ್ರತಿ ವರ್ಷ ಶ್ರಾವಣದಲ್ಲಿ ಎರಡನೇ ಸೋಮವಾರ ದಿವಸ ಗದ್ದಿಗೇಶ್ವರದ್ದು ರುದ್ರಾಭಿಷೇಕ ಮತ್ತು ಮಹಾಪ್ರಸಾದ ಇರ್ತದೆ ಫ್ರೆಂಡ್ಸ. ಸೊ ಹಾಗೆಯೇ ಈ ವರ್ಷ ಕೂಡ ಅಭಿಷೇಕ ಎಲ್ಲ ಮುಗೀತು. ಇವಾಗ ಮಧ್ಯಾಹ್ನ 12 ಗಂಟೆಯಿಂದ ಮಹಾಪ್ರಸಾದ ಶುರು ಆಗತ್ತೆ. ಸೊ ಬರ್ರಿ ಎಲ್ಲರೂ ದರ್ಶನ ಮಾಡಿಕೊಂಡು ನೀವು ಕೂಡ ಪ್ರಸಾದ ತೊಗೊಂಡು ಹೋಗ್ರಿ. ಸ್ವಲ್ಪ ಕೂತಿದ್ವಿ, ಅಲ್ಲೇ ಒಂದೆರಡು ಫೋಟೋ ತೊಗೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಕತ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಭಾಳಷ್ಟು ಜನ ನನಗೆ ಕೇಳಾಕತ್ತಿದ್ರಿ ಡೈಲಿ ವ್ಲಾಗ್ ಮಾಡಿರಿ, ಸ್ಟಿಚಿಂಗದ್ದು ವಿಡಿಯೋನು ಶೇರ್ ಮಾಡಿರಿ ಅಂತ. ಸೊ ಯಾವುದ್ಯಾವುದೋ ಕಾರಣಕ್ಕೆ ನನಗೂ ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ. ಸೊ ಇನ್ನು ಮುಂದಾದರೂ ಸೀರಿಯಸ್ ಆಗಿ ನನ್ನ ಡೈಲಿ ರೂಟೀನ್ ಎಲ್ಲ ಯಾವ ಥರ ಇರುತ್ತಂತ ನಿಮ್ಮ ಜೊತೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆ ಸ್ಟಿಚಿಂಗದ್ದು ವಿಡಿಯೋ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ.